ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ಯೂರ್ 92.5 silver earrings ಕಲೆಕ್ಷನ್ಸ್ನ ಹಾಕಿದ್ದೀನಿ. ಕಲೆಕ್ಷನ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೊಳ್ಳದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಕಲೆಕ್ಷನ್ ಒಂದೊಂದು ಕಲೆಕ್ಷನ್ನು ಕೂಡ ಒಂದೊಂದು ಥರ ಡಿಸೈನ್ ತುಂಬಾ ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲ ಸಪೋರ್ಟು ತುಂಬಾ ಇಂಪಾರ್ಟೆಂಟು, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಜುಮ್ಕಿ, 3 ಲೇಯರ್ ಜುಮ್ಕಿ ಇದೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಹಾಕಿದಾರಲ್ಲ, ಅದು ತುಂಬ ಹೈಲೈಟಾಗಿ ಕಾಣ್ತಾ ಇದೆ ಮತ್ತು ತುಂಬಾ ಚೆನ್ನಾಗಿದೆ ಜುಮ್ಕಿ. ಇದಂತೂ ಈಗಿನ ದಿನಗಳಲ್ಲಿ ತುಂಬ ಟ್ರೆಂಡ್ ಆಗಿದೆ. ಇನ್ನು ಇದು ಬಂದು ಚಾಂದ್ಬಾಲ್ ಇಯರಿಂಗ್ಸು, ಇದು ಕೂಡ ಅಷ್ಟೇ ನೋಡೋದಕ್ಕೆ ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಿದೆ. ವೇರ್ ಮಾಡಿದ್ರು ಕೂಡ ಅಷ್ಟೇ ಯಾರಿಗೂ ಕೂಡ ಗೊತ್ತಾಗಲ್ಲ ಇದೆಲ್ಲ ಸಿಲ್ವರ್ ಜ್ಯುವೆಲರಿಗಳು ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ಗಳು. ಜಸ್ಟ್ 500 ರುಪೀಸಿಂದನೂ ಕೂಡ ಇಯರಿಂಗ್ಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಇವಾಗ ಆರ್ಟಿಫಿಷಿಯಲ್ ಎಲ್ಲ ತೊಗೊಳೋದಕ್ಕಿಂತ ಈ ಥರ ಸಿಲ್ವರ್ ಆದರೂ ತೊಗೊಂಡ್ರೆ ಅಟ್ಲೀಸ್ಟ್ 500 ರೂಪಾಯಿ ಕೊಟ್ಟು ತೊಗೊಂಡಿರ್ತೀರ, ರಿಟರ್ನ್ ಹಾಕ್ದಾಗ ಅಟ್ಲೀಸ್ಟ್ 100 ರೂಪಾಯಿ ಆದರೂ ಸಿಕ್ಕರೆ ಎಷ್ಟು ಖುಷಿ ಆಗುತ್ತಲ್ವಾ. ಸೊ ಆರ್ಟಿಫಿಷಿಯಲಿಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಸಿಲ್ವರ್ಗೆ ಇನ್ವೆಸ್ಟ್ ಮಾಡೋದು ಬೆಸ್ಟ್ ಅನಿಸುತ್ತೆ. ಇದು ಕೂಡ ಮುತ್ತಿನ ಸರ ತುಂಬಾ ಚೆನ್ನಾಗಿದೆ. ಇದಂತೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಟ್ರೆಂಡಿಯಾಗಿದೆ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಪ್ರತಿ ಒಂದ್ರದ್ದು ಕಲೆಕ್ಷನ್ಸು ಕೂಡ ನಾನು ಈ ಒಂದು ಲಾಸ್ಟ್ ಇಯರಿಂಗ್ಸ್ ಡಿಸೈನ್ಸಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರು, ವಾಟ್ಸಪ್ ನಂಬರು, ಅವ್ರ ಶಾಪ್ ನೇಮು ಮೆನ್ಷನ್ ಮಾಡಿರ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂತಂದರೆ ಅವರಿಗೆ ವಾಟ್ಸಪ್ ಮಾಡ್ಬೋದು ಡೈರೆಕ್ಟು. ಅವ್ರದ್ರ ಪ್ರೈಸು ಅಥವಾ ಅದ್ರ ವೆಯ್ಟು ಅದು ಎಷ್ಟಾಗುತ್ತೆ ಎಲ್ಲ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ನೀವು ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು ಆ ಒಂದು ಶಾಪ್ ಅವ್ರನ್ನ. ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ಅಲ್ಲ. ಸೊ ಕೇಳಿದರು ಕೆಲವೊಂದಿಷ್ಟು ಜನ ಸಿಲ್ವರ್ ಇಯರಿಂಗ್ಸ್ ಕಲೆಕ್ಷನ್ಸ್ನ ವೀಡಿಯೋಸ್ ಮಾಡಿ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಹೇಳ್ದಾಗೆ 500 ರುಪೀಸಿಂದನೂ ಕೂಡ ಇಯರಿಂಗ್ಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಕಲೆಕ್ಷನ್ಸು, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ಯಾರಿ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಗ್ರ್ಯಾಂಡಾಗಿದೆ. ಇವಾಗಿನ ದಿನಗಳಲ್ಲಿ ಯಾರು ಸಿಲ್ವರ್ ಹಾಕ್ತಾರೆ, ಯಾರು ಗೋಲ್ಡ್ ಹಾಕ್ತಾರೆ ಖಂಡಿತವಾಗ್ಲೂ ಕಂಡುಹಿಡಿಯೋಕ್ಕಾಗಲ್ಲ. ತುಂಬಾ ಟ್ರೆಂಡಿಂಗ್ ಇರೋದು ಇವಾಗ ಸಿಲ್ವರ್ ಜ್ಯುವೆಲರಿಗಳ ಮೇಲೇ. ಯಾಕಂತಂದರೆ ದಿನೇ ದಿನೇ ನೀವು ಗೋಲ್ಡ್ ರೇಟ್ನ ನೋಡ್ತಿರ್ಬೋದು, ತುಂಬಾ ಜಾಸ್ತಿ ಆಗ್ತಾಯಿದೆ ಹೊರತು ಕಡಿಮೆ ಆಗ್ತಾನೇ ಇಲ್ಲ. ಸೊ ಹಾಗಾಗಿ 1 ಗ್ರಾಮ್ ಗೋಲ್ಡ್ ತೊಗೋಬೇಕಂತಂದ್ರೂ ಕೂಡ ಇವಾಗ 10,000 ರೂಪಾಯಿವರೆಗೂ ಆಗುತ್ತೆ. ಸೊ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ ಆಗ್ಬೋದು ಜನಗಳಿಗೆ ಅಂತಲೇ ಹೇಳ್ಬೋದು. ಬರೀ 1 ಗ್ರಾಮಿಗೆ, 1 ಗ್ರಾಮಲ್ಲಿ ಏನು ಬರುತ್ತೆ ಹೇಳಿ? ಬಂದರೆ ಒಂದು ಚಿಕ್ಕ ಇಯರಿಂಗ್ಸ್ ಬರ್ಬೋದು ಅಥವಾ ಬೀಡ್ಸ್ ಸರಗಳು ಬರ್ಬೋದು ಅಷ್ಟೇ, ಅಥವಾ ರಿಂಗ್ ಬರ್ಬೋದು. ಸೊ ಈ ಥರ ಗ್ರ್ಯಾಂಡಾಗಿರೋದೆಲ್ಲ ಬೇಕು ನಿಮಗೆ ಅಂತಂದರೆ ಈ ಸಿಲ್ವರಲ್ಲಿ ಇನ್ವೆಸ್ಟ್ ಮಾಡ್ಬೋದು ಆರಾಮ್ಸೆ. ಇವಾಗಂತೂ ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ ಸಿಲ್ವರ್ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡೋದು. ಒಂದೊಂದು ಇಯರಿಂಗ್ಸು ಕೂಡ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಪೋರ್ಟೇ ತುಂಬಾ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಾನು ಅದೇ ರೀತಿಯಾದಂಥ ಕಲೆಕ್ಷನ್ಸ್ಗಳು ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ನ ಮಾಡ್ತಾಯಿರ್ತೀನಿ. ಈಗ ಬ್ಯಾಂಗಲ್ಸ್ ಬೇಕಂದರೆ ಬ್ಯಾಂಗಲ್ಸು, ಶಾರ್ಟ್ ನೆಕ್ಲೇಸು ಅಥವಾ ಬೀಡ್ಸ್ ಸರಗಳು ಅಥವಾ ಇಯರಿಂಗ್ಸು ಅಥವಾ ಲಾಂಗ್ ನೆಕ್ಲೇಸು, ರಿಂಗ್ಸು ಯಾವ ಥರ ಬೇಕೋ ಅದೇ ಥರ ಕಲೆಕ್ಷನ್ಸ್ಗಳನ್ನ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಜುಮ್ಕನ್ನು ನೋಡಿ ತುಂಬಾ ಚೆನ್ನಾಗಿದೆ. ಇವಾಗೆಲ್ಲ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ, ಬ್ರೈಡಲ್ ವೇರ್ಗಳಿಗೆಲ್ಲ ಈ ರೀತಿ ತುಂಬ ದೊಡ್ಡ ದೊಡ್ಡ ಇಯರಿಂಗ್ಸು, ದೊಡ್ಡ ದೊಡ್ಡ ಸರಗಳು ಹಾಕಿದ್ರೆ ತುಂಬಾ ಸೂಟ್ ಆಗುತ್ತಲ್ವ. ಈಗ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರಿ ಸೆಟ್ಟನ್ನು ತೊಗೋತೀವಿ ಅಂತಂದರೆ, ಒಂದು ಆರ್ಟಿಫಿಷಿಯಲ್ ಇಯರಿಂಗ್ಸ್ ಚೆನ್ನಾಗಿರೋದೇ ಜುಮ್ಕಿನೇ ತೊಗೋತೀವಿ ಅಂತಂದರೆ 500 ರುಪೀಸಿಂದ 1000 ರುಪೀಸ್ವರೆಗೂ ಆಗುತ್ತೆ. ಸೊ ಇನ್ನೊಂದು ಸ್ವಲ್ಪ ಇನ್ವೆಸ್ಟ್ ಮಾಡಿದರೆ ನೀವು ಈ ಥರ ಸಿಲ್ವರ್ ಜ್ಯುವೆಲರಿಗಳನ್ನೇ ಪರ್ಚೇಸ್ ಮಾಡ್ಬೋದು. ಇದು ಕೂಡ ಅಷ್ಟೇ ಡೈಲಿ ವೇರ್ಗೆಲ್ಲ ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಸಿಲ್ವರ್, ಪ್ಯೂರ್ ಸಿಲ್ವರ್ ಇರುತ್ತೆ, ಅದಕ್ಕೆ ಗೋಲ್ಡ್ ಕೋಟೆಡ್ನ ಹಾಕಿರ್ತಾರೆ. ಮತ್ತು ಇಷ್ಟು ವರ್ಷ ಅಂತ ವಾರಂಟಿನೂ ಕೂಡ ಕೊಡ್ತಾರೆ ಅವರೇನೆ ಆ ಜ್ಯುವೆಲರಿಗಳ ಮೇಲೆ. ನೀವು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಾ ಆ ರೀತಿಯಾಗಿ ಯೂಸ್ ಆಗ್ತಾ ಹೋಗುತ್ತೆ ಅದು. ನೀವು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದೀರಾ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇನ್ನು ಇದು ಕೂಡ ಅಷ್ಟೇ ಡೈಲಿ ವೇರಿಗೆಲ್ಲ ತುಂಬಾ ಚೆನ್ನಾಗಿದೆ. ನಾ ಹೇಳ್ದಂಗೆ ಪ್ರತಿಯೊಂದು ಕಲೆಕ್ಷನ್ಸು ಕೂಡ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಕಲೆಕ್ಷನ್ಸ್ಗಳು ನಿಮಗೆ ಇಷ್ಟ ಆಯಿತಾ ಅಂತೇಳ್ಬಿಟ್ಟು. ಇದು ಕೂಡ ಅಷ್ಟೇ ಚಾಂದ್ಬಾಲ್ ಇಯರಿಂಗ್ಸು, ಪಿಕಾಕ್ ಡಿಸೈನ್ಸ್ ಇದೆ. ಸ್ವಲ್ಪ ಕಾಸಿನ ಥರನೂ ಬರುತ್ತೆ ಮತ್ತು ಪಿಕಾಕ್ ಡಿಸೈನು ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಇನ್ನು ಇಲ್ಲಿ ನೋಡ್ತಾ ಇರುವಂಥ ಇಯರಿಂಗ್ಸಲ್ಲಿ ಪಿಂಕ್ ಕಲರು ಮುತ್ತನ್ನ ಹಾಕಿದಾರಲ್ವ, ಸಾರಿ ಸ್ಟೋನನ್ನು, ನೀವು ಅದು ಬೇಡ ಅಂತಂದರೆ ನೀವು ಯಾವ ಕಲರ್ ಬೇಕಾದರೂ ಕೂಡ ಹಾಕಿಸ್ಕೊಬೋದು. ಗ್ರೀನು ಅಥವಾ ಹವಳ ಅಥವಾ ಮುತ್ತು, ರೆಡ್ಡು, ಯಾವ ಕಲರ್ ಬೇಕಿದ್ರೂ ಕೂಡ ಹಾಕಿಸ್ಕೊಬೋದು. ಮತ್ತು ಇದೇ ಥರ ಡಿಸೈನಲ್ಲಿ ನಿಮಗೆ ಬೇಕಂದರೆ ಹೇಳಿ ಕೂಡ ಮಾಡಿಸ್ಕೊಬೋದು. ಸೈಜ್ ಸ್ವಲ್ಪ ದೊಡ್ಡದಾಗಲಿ ಚಿಕ್ಕದಾಗಲಿ ಅಥವಾ ಸ್ಟೋನ್ಸು ಬೇರೆ ಕಲರ್ ಆಗಲಿ, ನಿಮ್ಗೆ ಯಾವ ರೀತಿಯ ಇಷ್ಟ ಆಗುತ್ತೆ ಆ ರೀತಿಯೂ ಕೂಡ ಹಾಕಿಸ್ಕೊಂಡು ಮಾಡಿಸ್ಕೊಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ. ಅಂದರೆ ಬ್ರೈಡಲ್ ಫಂಕ್ಷನ್ಗಳಿಗೆಲ್ಲ ಹಾಕೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸ್ಯಾರಿ ಮೇಲೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಒಂಥರ ಡಿಫ್ರೆಂಟಾಗಿದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಅಟ್ರ್ಯಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಮೇಲೆಲ್ಲ ವೇರ್ ಮಾಡ್ಬೋದು, ಡ್ರೆಸ್ ಮೇಲೂ ಕೂಡ ವೇರ್ ಮಾಡ್ಬೋದು, ಡೈಲಿ ವೇರು ಕೂಡ ಮಾಡ್ಬೋದು. ಒಂಥರ ತುಂಬ ಗ್ರೀನ್ ಕಲರ್ ಸ್ಟೋನ್ ಹಾಕಿರೋದು ಮಧ್ಯದಲ್ಲಿ ತುಂಬಾ ಹೈಲೈಟಾಗಿ ಕಾಣ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ. ಇನ್ನು ಇದು ಕೂಡ ಅಷ್ಟೇ 2 ಲೇಯರ್ ಮುತ್ತು ಹಾಕಿದ್ದಾರೆ ಕೆಳಗೆ, ಹಾಗಾಗಿ ತುಂಬ ಹೈಲೈಟಾಗಿ ತುಂಬ ಡಿಫ್ರೆಂಟಾಗಿ ತುಂಬ ಒಂಥರ ಫ್ಯಾನ್ಸಿಯಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ ಒಂಥರ. ಇದು ಕೂಡ ನೋಡೋದಕ್ಕೆ ವೇರ್ ಮಾಡಿದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಇದು ನೋಡಿ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಫ್ಯಾನ್ಸಿ ಸ್ಯಾರಿಗಳ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಡ್ರೆಸ್ ಮೇಲೂ ಕೂಡ ಅಷ್ಟೇ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ. ಒಂಥರ ತುಂಬ ಡಿಫ್ರೆಂಟಾಗಿದೆ, ತುಂಬ ಲುಕ್ಕಾಗೂ ಇದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದು ಜುಮ್ಕಾ. ಇನ್ನು ಇವತ್ತಿನ ಕಲೆಕ್ಷನ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಕೂಡ ತುಂಬಾ thanks. Please subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.